ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಇನ್ಸ್ಟೆಂಟಾಗಿ ರವಾ ಬಳಸಿ ವಡ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ಬೇಕು ಅಂದ್ಕೊಂಡೇನಿ ರೀ. ಇದು ಮಾಡೋ ಪ್ಲ್ಯಾನ್ ಏನು ಇದ್ದಿಲ್ಲ ಫ್ರೆಂಡ್ಸ್. ರವಾ ಬಳಸಿ ವಡ ತಳಗೆ ಸೈಕಲ್ ಮೇಲೆ ಗಾಡಿ ಮೇಲೆಲ್ಲ ಈಗ ಬರ್ತಾವೆ ನೋಡ್ರಿ ವಡ, ಇಡ್ಲಿ, ದೋಸೆ ಅಂತ. ನಮ್ಮ ಆಯುಷು ದೋಸೆ ತಗೋ ಪಾಪ, ದೋಸೆ ತಗೋ ಅಲ್ತೀನೋ ಹಂಗಂತ ಹೇಳ್ಬಿಟ್ಟು ನಮ್ಮ ಮನೆಗೆ ನಿನಗೆ ವಡ ಮಾಡಿಕೊಡ್ತೆ ಬಾ ಈಗ ಅಂತ ಹೇಳ್ಬಿಟ್ಟು ಅಂದಿದ್ದೀನಿ ರೀ. ಹಾಗಾಗಿ ಹಾಂ ಸರಿ ಹಂಗಂತ ಹೇಳಿ ದೋಸೆ ತೊಗೊಳಕ್ಕೆ ಹಚ್ಚಿಲ್ಲ ರೀ ತಳಗೆ ಬಂದಾಗಿಂದು. ಅದಕ್ಕೆ ಹಾಗೆ ವೀಡಿಯೋನೂ ಆಯ್ತದ, ನಮ್ಮ ಆಯುಷಕ್ಕೆ ನಾಷ್ಟನೂ ಆಯ್ತದ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಲತ್ತೀನಿ ರೀ. ಯಾರ್ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡಬಹುದು.
ಮಮ್ಮಿ, ದಾದಾ ಅದೇ ನನ್ನ ಮಾಡ್ಬೇಕು.
ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ಬರ್ರಿ ಈಗ ಇನ್ಸ್ಟೆಂಟಾಗಿ ರವೆ ಬಳಸಿ ವಡ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಫ್ರೆಂಡ್ಸ್ ನೋಡಿರಿ, ನಾನು ಮೊದಲಿಗೆ ಇಲ್ಲಿ ಬಾಳ್ಗೆ ಇಕ್ಕೊಂಡಿದ್ದೀನಿ ರೀ. ಅದರೊಳಗೆ ರವೆ ಕುದಿಸ್ಬೇಕು ರೀ. ಅದಕ್ಕಿಂತ ಫಸ್ಟ್ ಚಟ್ನಿ ಮಾಡ್ಕೊಳಕ್ಕೆ ಏನೇನು ಬೇಕಲ್ರಿ ಅದು ಹುರ್ಕೋತೀನಿ. ಫಸ್ಟ್ ನೋಡಿರಿ, ನಾನು ಸ್ವಲ್ಪ ಇಲ್ಲಿ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ. ಇವು ಚಂದ ಹುರ್ಕೊಂಡು ಬರಂಬರ್ರಿ. ಈಗ
Leg, leg, four leg, leg.
ನಾನಿಲ್ಲಿ ಕೊಬ್ಬರಿ ಇಲ್ಲ ಫ್ರೆಂಡ್ಸ್, ಕೊಬ್ಬರಿ ಹಾಕ್ತಿಲ್ಲ ರೀ. ಕೊಬ್ಬರಿ ಚಟ್ನಿನೂ ಮಸ್ತ್ ಆಯ್ತದ್ರಿ.
ಹ್ಮ್ ಮುಖ ಕೊಡ್ತೀ.
ಫ್ರೆಂಡ್ಸ್ ನೋಡ್ರಿ, ಈಗ ಇವು ಚಂದ ಫ್ರೈ ಆಗ್ಯಾವ್ರಿ. ಈಗ ಚಂದ ಫ್ರೈ ಆಗ್ಯಾವ್ರಿ ಶೇಂಗಾ ಬೀಜ. ಈಗ ನಾನು ಇವು ಒಂದು ಪ್ಲೇಟ್ನಾಗ ತಕ್ಕೋತೀನಿ ರೀ. ಈಗ ಇದ್ರೊಳಗೆ ನೋಡ್ರಿ ಸ್ವಲ್ಪ ಪುಟಾಣಿ ಹಾಕ್ತೀನಿ ರೀ ನಾನು. ನೋಡ್ರಿ ಸಾಕು, ಸ್ವಲ್ಪನೇ ಹಾಕ್ತಿದ್ದೀನಿ. ಇವನು ಸ್ವಲ್ಪ ಲೈಟ್ ವೆಯ್ಟಾಗಿ ಹುರ್ಕೊಂಡು ಬರ್ಬೇಕ್ರಿ. ಆಲ್ರೆಡಿ ಬಾಳ್ಗೆ ಗರಂ ಇರ್ತದಲ್ರಿ, ಜಲ್ದಿನೇ ಫ್ರೈ ಆಯ್ತವ. ನೋಡ್ರಿ ಲೈಟ್ ವೆಯ್ಟಾಗಿ ಫ್ರೈ ಆಗಿವೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಇವನು ಅದೇ ಪ್ಲೇಟ್ನಾಗ ತಕ್ಕೋತೀನಿ ರೀ. ಈಗ ಬರ್ರಿ ರವೆ ಹಾಕಿ ಹೆಂಗೆ ವಡ ಮಾಡೋದಂತ ತೋರಿಸ್ತೀನಿ ನಿಮ್ಗೆ. ಫ್ರೆಂಡ್ಸ್ ನೋಡ್ರಿ, ನಾನೀಗ ಬಾಳ್ಗೆ ತಕ್ಕೊಂಡಿನಿ ರೀ. ಯಾಕಂದ್ರೆ ಈಗ ವಡ ಕರಿಲಾಕ ಬೇಕಲ್ರಿ, ಹಂಗಂತ ಹೇಳ್ಬಿಟ್ಟು ಬೇರೆ ಪಾತ್ರೆ ಇಟ್ಕೊಂಡೀನಿ ರೀ. ಈಗ ನೋಡ್ರಿ, ನಾನು ಒಂದು ಬಟಲ್ನ ತೊಗೊಂಡಿನಿ. ಇದರಿಂದ ಎರಡು ಕಪ್ ರವೆ ಹಾಕ್ತೀನಿ ರೀ. ನಾಲ್ಕು ಕಪ್ ನೀರು ಹಾಕ್ತೀನಿ ಈಗ ಇದ್ರೊಳಗೆ ನಾನು.
ಫ್ರೆಂಡ್ಸ್ ನೋಡಿರಿ, ಈಗ ನಾಲ್ಕು ಬಟ್ಟಲ್ ಹಾಕಿದ್ದೀನಲ್ರಿ ನೀರು, ಇವು ಕುದಿ ಬರೋವರೆಗೂ ಬಿಡ್ಬೇಕ್ರಿ. ಈಗ ನೋಡ್ರಿ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ರೀ, ಕುದಿ ಬರ್ತದ ಜಲ್ದಿ. ಫ್ರೆಂಡ್ಸ್ ನೋಡ್ರಿ, ನೀರು ಚಂದ ಕುದಿ ಹೊಂಟವ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ ರೀ. ಈಗ ನೋಡ್ರಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕೊಲತ್ತಿದ್ದೀನಿ. ಒಂದು ಸತಿ ಮಿಕ್ಸ್ ಮಾಡ್ತೀನಿ ರೀ. ಫ್ರೆಂಡ್ಸ್ ನೋಡ್ರಿ, ಈಗ ನೆನೆ ರವೆ ಹಾಕೊಂಬರ್ರಿ. ಇದರಿಂದ ನಾಲ್ಕು ಕಪ್ಪಷ್ಟು ನೀರು ಹಾಕೊಂಡಿನಲ್ರಿ ನಾನು. ಈಗ ಎರಡು ಕಪ್ಪಷ್ಟು ರವೆ ಹಾಕೊಲತ್ತೀನಿ ನೋಡ್ರಿ. ಮಿಕ್ಸ್ ಮಾಡ್ಕೋತಾ ಹಾಕ್ಬೇಕ್ರಿ. ಅದ್ರ ಫೋನ್ ಭೀ ನಾನೇ ಹಿಡ್ದು ಸಲಿಂದ ಮಿಕ್ಸ್ ಮಾಡ್ಕೋತಾ ಹಾಕೋದಾಗಲ್ರಿ. ಹಂಗಂತೇಳಿ ಸ್ಪೀಡ್ ಹಾಕಿಬಿಟ್ಟು ಕಲಿಸ್ತಿದ್ದೀನಿ ನೋಡ್ರಿ. ಗಂಟು ಗಂಟದು ಏನೂ ಇರಬಾರ್ದು ರೀ. ಫ್ಲೇಮ್ ಮೀಡಿಯಮ್ನಾಗ ಇಕ್ಕಿನಿ ನೋಡ್ರಿ ನಾನು ಗ್ಯಾಸು. ಈಗ ಇನ್ನೊಂದು ಕಪ್ ಹಾಕೋತೀನಿ ರೀ ರವಾನ. ಈಗ ನೋಡ್ರಿ, ಒಂದು ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಗಟ್ಟಿ ಆಗ್ಲಕ್ಕೆ ಸ್ಟಾರ್ಟ್ ಐತದ್ರಿ, ಅಂದ್ರೆ ಹಾರ್ಡ್ ಆಗ್ಲಕ್ಕೆ ಸ್ಟಾರ್ಟ್ ಐತದ. ಫ್ಲೇಮ್ನ ಮೀಡಿಯಮ್ನಲ್ಲಿ ಇಟ್ಬಿಟ್ಟು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟು ಗಟ್ಟಿ ಆಗಿಬಿಡ್ತು ಅಂತ ಹೇಳ್ಬಿಟ್ಟು. ಈಗೀಗ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಕ್ತಿದ್ದೀನಿ ನೋಡ್ರಿ. ಗಂಟು ಗಂಟು ಇಲ್ದಗದ್ಲಿ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಒಂದು ವೇಳೆ ನೀರು ಕಮ್ಮಿ ಅನ್ನಿಸ್ಲತ್ತಂದ್ರೆ ಸ್ವಲ್ಪ ಸ್ವಲ್ಪ ಹಾಕೋರಿ. ಯಾಕಂದ್ರೆ ಈ ಚಿರೋಟಿ ರವಾದಾಗೆ ಸ್ವಲ್ಪ ದಮ್ ಇರ್ತದ, ಸ್ವಲ್ಪ ಬರೀಕ್ ಇರ್ತದ. ಹಂಗಂತ ಹೇಳ್ಬಿಟ್ಟು ನೀರು ಸ್ವಲ್ಪ ಕಮ್ಮಿ ಬೀಳೋ ಚಾನ್ಸಸ್ ಇರ್ತದೆ ರೀ. ನೋಡಿರಿ, ನಂಗೂ ಸ್ವಲ್ಪ ಗಟ್ಟಿ ಆಗ್ಯದ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಈ ಕಪ್ಪದಲ್ರಿ, ಇದರಿಂದ ಒಂದೆರಡು ಚಮಚದಷ್ಟೇ ಹಾಕೋತಿದ್ದೀನಿ. ಈಗ ಮಿಕ್ಸ್ ಮಾಡ್ತೀನಿ ರೀ.
ನೋಡ್ರಿ, ಈಗ ಫ್ಲೇಮ್ ಪೂರಾ ಬಾರೀಕ್ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಇರ್ತೀನಿ ರೀ ಒಂದು ಎರಡು ನಿಮಿಷ. ಒಳೊಳಗೆ ಚಂದ ಕುದೀತದ.
ರಿದ್ದಿ
ಫ್ರೆಂಡ್ಸ್ ನೋಡ್ರಿ, ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ ರೀ ಎರಡು ನಿಮಿಷ ಬಿಟ್ಟು ಬಿಟ್ಟು. ನೋಡ್ರಿ, ಒಳೊಳಗೆ ಚಂದ ಬೆಂದದ, ಚಂದ ಕ್ಲೀನಾಗಿ ಕಾಣತ್ತದ್ರಿ.
ಇದು ಬನ್ನ, ಇದು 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 ಬನ್ನ, ಇದು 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 ಅಣ್ಣಂದು.
ನೋಡ್ರಿ, ಚಂದ ಸಾಫ್ಟ್ ಆಗ್ಯದ. ಈಗ ಇದು ಸ್ವಲ್ಪ ತಣ್ಣಗಾಗ್ಲಕ್ಕೆ ಬಿಡ್ಬೇಕ್ರಿ.
ಯಾವ್ದು ತಗೋಬಾರ, ನಿಂಗೆ ಯಾವ್ದು ಇಷ್ಟ ತಗೋ, ಎರಡು ಸೇಮ್ ಅವ.
ಫ್ರೆಂಡ್ಸ್ ಬರ್ರಿ, ರವೆ ತಣ್ಣಗಾಗತ್ತನ ಚಟ್ನಿ ಮಾಡ್ಕೊಂಬರಮಿ.
ಬನ್ನವ.
ಈಗ ನೋಡ್ರಿ, ಶೇಂಗಾ ಬೀಜ ಪುಟಾಣಿ ಎಲ್ಲ ಹುರ್ದಿನಲ್ರಿ, ಹಾಗೆ ಒಂದು ಗಡ್ಡಿ ಬೆಳಗಡ್ಡಿನ ಸುಲ್ದು ಹಾಕ್ಕೊಂಡಿನಿ ರೀ.
ಲಾಸ್ಟ್ ಲಾಸ್ಟ್
ಇವಷ್ಟು ಇದ್ರೊಳಗೆ ಹಾಕೋತೀನಿ.
ಆಯ್ತು ಬನ್ನ.
ಹಾಗೆ ಖಾರಕ್ಕೆ ಬೇಕಲ್ರಿ ಮೆಣಸಿನ್ಕಾಯಿ, ಅವನು ಸ್ವಲ್ಪ ಕಟ್ ಮಾಡಿಕೊಂಡಿನಿ.
ಆಯ್ತು
ಯಾಕಂದ್ರೆ ನಮ್ಮ ಮೆಣ್ಸು ಮಿಕ್ಸಿ ಕರೆಕ್ಟ್ ಆಗಿಲ್ಲ ರೀ, ಅಪ್ಪುಟ್ ಅಪ್ಪುಟ್ ಹಾಕೊಂಡು ಅಂದ್ರೆ ಒಂದೊಂದು ದಮ್ ದಮ್ ಹಾಗೆ ಇರೋ ಚಾನ್ಸ್ ಇರ್ತದೆ.
ಬಾ, ಮಾಡಿ ಕೊಡ್ತೆ. ನಂಗೆ ಇಷ್ಟ ಬನ್ನ.
ಈಗ ಇದ್ರೊಳಗೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಿದ್ದೀನಿ ರೀ. ಈಗ ಸ್ವಲ್ಪ ಸ್ವಲ್ಪನೇ ಇದ್ರೊಳಗೆ ನೀರು ಹಾಕೊಂಡ್ಬಿಟ್ಟು ಚಂದ ಮೆತ್ತಗೆ ನುಣ್ಣಗೆ ರುಬ್ಕೊಂಡು ಬರ್ಬೇಕು ರೀ. ಇದ್ರೊಳಗೆ ನಾನು ಕೊತ್ತಂಬರಿ ಹಾಕ್ತಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಲ್ಲ ರೀ, ಹಾಗೆ ಮನೆಗಿಲ್ಲ. ಕೆಲವೊಂದು ಸತಿ ಯೂಸ್ ಮಾಡ್ತೀನಿ, ಆದರೆ ಈಗ ಸದ್ಯಕ್ಕಿಲ್ಲ, ಎಲ್ಲಿ ತರಿಸೋದು ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮೆತ್ತಗೆ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ರೀ ಮೀ ಚಟ್ನಿನ.
ರೈಟ್. ಹ್ಮ್.
ಫ್ರೆಂಡ್ಸ್ ನೋಡಿರಿ, ಈಗ ರವೆ ಕುದಿಸಿಕ್ಕಿದ್ದು ಚಂದ ತಣ್ಣಗೆ ಆಗ್ಯದ್ರಿ. ಈಗ ನೋಡಿರಿ, ನನ್ನ ಹತ್ರ ಸಬ್ಬಿಸಿಗೆ ಸೊಪ್ಪಿತ್ತು, ಅದು ಸ್ವಲ್ಪ ಕಟ್ ಮಾಡಿ ಹಾಕೊಂಡಿನಿ. ಇದು ಇತ್ತು ಅಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಹಾಗೆ ಸ್ವಲ್ಪ ಕರಿಬೇವನ್ನ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿನಿ. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಎಣ್ಣೆನ ನಾ ಕುದ್ಸೋ ಟೈಪಲ್ಲಿನೇ ಹಾಕ್ಬೇಕು ರೀ, ಆದರೆ ಅವಾಗ ಹಾಕಿಲ್ಲ, ನೆನ್ಪು ಬಂದಿಲ್ಲ. ನೀವು ಇನ್ನೊಂದ್ಸರಿ ಕೂಡ ಹಾಕೋಬೋದು, ಅಥವಾ ಕುದ್ಸೋ ಪರಿ ಸ್ವಲ್ಪ ಎಣ್ಣೆ ಹಾಕೋರಿ ಒಂದು ಚಮಚದಷ್ಟು. ಈಗ ನೋಡಿರಿ, ಎಲ್ಲನೂ ಚಂದ ಮಿಕ್ಸ್ ಮಾಡ್ತೀನಿ. ಇದ್ರೊಳಗೆ ನಾನು ಖಾರದು ಏನೂ ಹಾಕ್ತಿಲ್ಲ, ಉಪ್ಪು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಕುದಿಸೋ ಪರಿ ಅಷ್ಟೇ. ಈಗ ಅಷ್ಟು ಚಂದ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ. ನಿಮಗೇನಾದರೂ ಇದು ಮೆತ್ತಗಂತ ಅನ್ನಿಸ್ಲತ್ತು ಅಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋರಿ. ಅಕ್ಕಿ ಹಿಟ್ಟಿಲ್ಲ ಅಂದ್ರೆ ಗೋಧಿ ಹಿಟ್ಟನ್ನು ನಡೀತದ. ನಾ ಇಲ್ಲಿ ಯಾವ್ದು ಹಿಟ್ಟನ್ನು ಹಾಕ್ತಿಲ್ಲ ರೀ, ಯಾಕಂದ್ರೆ ನಂದು ಕರೆಕ್ಟಾಗಿ ಬಂದದ. ಫ್ರೆಂಡ್ಸ್ ನೋಡಿರಿ, ಎಲ್ಲನೂ ಚಂದ ಮಿಕ್ಸ್ ಮಾಡಿದೈತ್ರಿ. ಕ ಕಲರ್ ಅಂತೂ ಭಾಳ ಸಖತ್ತಾಗಿ ಕಾಣತದ್ರಿ. ಇನ್ನೇನು ವಡ ಮಾಡೋದು ಅಷ್ಟೇ ಬಾಕಿ ರೀ. ಬರ್ರಿ, ಈಗ ವಡ ಯಾವ ಥರ ಮಾಡೋದಂತ ತೋರಿಸ್ತೀನಿ.
ಹ್ಮ್.
ಫ್ರೆಂಡ್ಸ್ ನೋಡಿ, ಚಂದ ನುಣ್ಣಗೆ ರುಬ್ಕೊಂಡು ಬಂದಿದ್ದಾಗ್ಯದ್ರಿ. ಈಗ ಬರ್ರಿ, ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಮಿ. ಈಗ ನೋಡಿರಿ, ಒಂದು ಒಗ್ಗರಣೆ ಇಕ್ಕಿನಿ ಗ್ಯಾಸಿಗೆ. ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ ರೀ ನಾನು, ಸ್ವಲ್ಪ ಅಂದ್ರೆ ಒಂದು ಸೌಟಷ್ಟು.
ನೋಡಿರಿ, ಅಷ್ಟು ಎಣ್ಣೆನ ತೊಗೊಂಡಿನಿ. ಎಣ್ಣೆ ಕಾಯ್ತದ್ರಿ. ಈಗ ನೋಡಿರಿ, ಸ್ವಲ್ಪ ಸಾಸ್ವಿ ಫ್ರೆಂಡ್ಸ್. ನೋಡಿರಿ, ಎಣ್ಣೆ ಕಾಯ್ತದಲ್ರಿ. ಈಗ ಸ್ವಲ್ಪ ಜೀರಿಗೆ ಸಾಸ್ವಿ ನಮ್ಮಲ್ಲಿ ಮಿಕ್ಸ್ ಇದ್ದೀವಲ್ರಿ, ಖಾಲಿ ಸಾಸಿನೇ ಹಾಕ್ಬೇಕ್ರಿ, ಮಸ್ತ್ ಆಯ್ತದ. ಈಗ ನೋಡಿರಿ, ಸ್ವಲ್ಪ ಕಡ್ಡಿ ಬೇಳೆ, ಸ್ವಲ್ಪ ಉದ್ದಿನ ಬೇಳೆನ ಹಾಕ್ತಿದ್ದೀನಿ. ಇವೆಲ್ದ್ರೂ ನಡೀತದ್ರಿ. ಒಂದು ಸತಿ ಚಂದ ಕಲ್ಸ್ಕೊಂಡ್ ಬರ್ತೀನಿ ರೀ. ಈಗ ನೋಡಿರಿ, ಇದ್ರೊಳಗೆ ಕರಿಬೇವನ್ನ ಹಾಕ್ತಿದ್ದೀನಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲತ್ತೀನಿ ರೀ. ಚಟ್ನಿ ಏನದ ಅಲ್ರಿ, ರುಬ್ಕೊಂಡು ಬಂದು ಚಟ್ನಿನ ಹಾಕ್ತೀನಿ.
ಹ್ಮ್
ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕ್ರಿ.
ಮಮ್ಮ ಮರಕ್ಕೆ ನೋಡಿ ಕಣ, ಏನ್ ಮಾಡ್ತಾನೆ ನೋಡಿ ಕಣ ಈಗ ನೋಡು. ಹಾ, ತೋರ್ಸ್ಲಿ ಮನ ನಿಂಗ, ತೋರ್ಸ್ಲಿ ಮನ.
ಇವತ್ತು ನಮ್ಮ ಅನ್ನು ಯಾಕೋ ಮುಂಜಾನೆ ಹಿಡಿದು ಕಿಟ್ ಕಿಟಿ ಮಾಡ್ಲತ್ತನ್ರಿ, ಅಂದ್ರೆ ಸತಾಸ್ಲತ್ತನ್ರಿ ಸ್ವಲ್ಪ. ನೋಡಿರಿ, ಇದು ಜಾಸ್ತಿ ಗಟ್ಟಾಗಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನಾನು. ಇದ್ರೊಳಗೂ ಇನ್ನೊಂದು ಸ್ವಲ್ಪ ಚಟ್ನಿ ಅದಲ್ರಿ, ಇದ್ರೊಳಗೆ ಸ್ವಲ್ಪ ನೀರು ಹಾಕೋತೀನಿ.
ಏನ್ ಮಾಡ್ಲತ್ತಿದೆ?
ಮಮ್ಮಿ ಮಾಡ್ಲತ್ತ ನೋಡಿ.
ಸ್ಮೆಲ್ ಅಂತೂ ಘಮ್ ಅಂತ ಹೊಂಟದ್ರಿ ಚಟ್ನಿದು, ಯಾಕಂದ್ರೆ ಕಡ್ಡಿ ಬೇಳೆ ಅದ ಹಾಕ್ತೀವಲ್ರಿ, ಹಂಗಂತ ಹೇಳ್ಬಿಟ್ಟು ಮಸ್ತ್ ಬರ್ತದೆ.
ಏನ್ ಮಾಡತ್ತಿದೆ? ಏನ್ ಮಾಡತ್ತಿ ಕೇಳು.
ನಾ ಏನು ಮಾಡ್ತೆ ಅಂದಿದ್ದೆ ನಿನಗೆ ಹೇಳು. ಈಗ ನೋಡಿರಿ, ಹ್ಞೂ ಮತ್ತು ವಡನೆ ಮಾಡ್ಲತ್ತಿದೆ,
ಓದ ಓದ. ತೋಸ್ ತೋಸ್ ತೋಸ್.
ಇನ್ನೂ ಮಾಡಿಲ್ಲ, ಮಾಡ್ತೇನೆ ಅಂದ್ರೆ. ಈಗ ನೋಡಿರಿ, ಎಷ್ಟು ಬೇಕೋ ಅಷ್ಟು ನೀರು ಬೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ.
ಪಪ್ಪ ಪೊಲೀಸ್ ಅವ ಅಂತ ತೋಸ್ ಅಂದ್ರೆ ಇಲ್ಲ.
ನಾ ತೋರ್ಸ್ತೀನಿ.
ತೋಸ್ ಪಾಪ.
ಆಯ್ತು ನೋಡಿರಿ, ಚಟ್ನಿ ರೆಡಿ ಆಯಿತು ಫ್ರೆಂಡ್ಸ್.
ಹಾ, ತೋರ್ಸಮು ನಡಿಸಮು.
ಈಗ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತೀನಿ ರೀ.
ಹಾ, ನಡಿಸು, ತೋರ್ಸಮು ನಡಿಸು.
ಈಗ ನೋಡಿರಿ, ನಾನು ಪ್ಲೇಟ್ ಮುಚ್ಚಿಬಿಟ್ಟು ಇಡ್ತಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಚಟ್ನಿ ರೆಡಿ ಆಗ್ಯದ್ರಿ. ಈಗ ವಡ ಮಾಡ್ಲಕ್ಕ ಹಿಟ್ಟನ್ನು ತಯಾರಾಗದ ರೀ. ಈಗ ಒಂದು ಬಾಳ್ಗೆ ತೊಗೊಂಡು ಇಕ್ಕಿ ಬಿಟ್ಟು ಎಣ್ಣೆ ಕಾಯ್ಲಕ್ಕ ಇಟ್ಬಿಟ್ಟೇನಿ ರೀ ಲೋ ಫ್ಲೇಮ್ದಾಗ. ಎಣ್ಣೆ ಕಾಯತನ ಬರ್ರಿ ನಾವು ಅಷ್ಟು ವಡ ಮಾಡ್ಕೊಂಬಮ್ಮಿ ಫ್ರೆಂಡ್ಸ್. ನೋಡಿರಿ, ಈಗ ಹಿಟ್ಟೆಲ್ಲ ರೆಡಿ ಅದಲ್ರಿ. ಬರ್ರಿ ಈಗ ವಡ ಮಾಡ್ಕೊಂಬಮ್ಮಿ. ಒಂದು ಸತಿ ಇದಕ್ಕೆ ಒಂದು ಸತಿ ಇದಕ್ಕೆ ಚಂದ ನಾದ್ಕೋತೀರಿ, ಚಂದ ಸಾಫ್ಟ್ ಆಗ್ಯದ್ರಿ.
ಬದ ಮಾಡ್ಲತ್ತಿನ.
ಈಗ ತಣ್ಣಗಾಗಿ ಆಗಿ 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 ಸ್ವಲ್ಪ ಗಟ್ಟಿ ಆಯ್ತದ ನೋಡ್ರಿ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನಾದ್ಕೊರಿ, ಒಂದು ಕರೆಕ್ಟ್ ಆಗದಾನೆ.
ಹೋಗ್ಬೇಕಿ ತಪ್ಪಿಬೇಕು.
ಈಗ ನೋಡ್ರಿ, ಕೈಗೆ ಸ್ವಲ್ಪ ನೀರು ಒರೆಸ್ಕೊಂಡಿನಿ. ಈಗ ಒಂದು ಪೂರಿ ಅಷ್ಟು ನೋಡ್ರಿ, ಈ ಥರ ಹಿಟ್ಟು ತೊಗೊಂಡಿನಿ, ಒಂದು ಪೂರಿ ಸೈಜ್ ಅಷ್ಟು. ನೋಡ್ರಿ, ಇದೇ ಥರ ಮಾಡ್ಕೊಂಡು ಬರ್ತೀನಿ ಈಗ ನಾನು.
ಮನು, ಏ ಮನು,
ಒಂದು ಕಡೆಗೆ
ಯಶು ಏನು ಮಾಡ್ತಿದ್ದಿ?
ನಮ್ಮ ಆಯುಷು ನೋಡ್ರಿ ವೇಟ್ ಮಾಡತ್ತನ್ರಿ, ನಮ್ಮ ಮಮ್ಮಿ ಯಾವಾಗ ಯಾವಾಗ ವಡ ಮಾಡ್ತಾಳ, ನಾ ಯಾವಾಗ ಯಾವಾಗ ತಿನ್ಲಿ ಅಂತ ಹೇಳ್ಬಿಟ್ಟು. ನಮ್ಮ ಮನು ಭೀ ಇವತ್ತು ನಾವು ಏನರ ಒಂದು ಮಾಡ ಮಂದಿದ್ದೀನಿ, ನಮ್ಮ ಮನೋರ ಭಾರಿ ಸತಾಸ್ತಾನೆ ರೀ. ಎಣ್ಣೆನೂ ಕಾಯ್ಲಕ್ಕೆ ಇಕ್ಕಿದ್ದೀನಲ್ರಿ, ಅವು ಕಾಯತನ ಸ್ವಲ್ಪ ವಡ ಮಾಡ್ಕೊಂಡು ಬರ್ತೀನಿ ನೋಡ್ರಿ. ಇದೇ ಥರ ಮಾಡ್ಕೊಂಡು ಬರ್ತೀನಿ. ನಾನು ನಿಮಗೆ ಸ್ವಲ್ಪ ಮಾಡಿಬಿಟ್ಟು ತೋ ಕರ್ದ್ಬಿಟ್ಟು ತೋರಿಸ್ತೀನಿ ರೀ ಯಾವ ಥರ ಮಾಡಬೇಕು ಅಂಥೇಳಿ.
ಪಾಪ ನಂಗೆ ಬೇಕು ಸೊನ್ನಿಸೋಪು ಸೊನ್ನಿಸಬೇಕು.
ಹ್ಞೂ ಹ್ಞೂ ಕೊಡ್ತಾ.
ಫ್ರೆಂಡ್ಸ್ ನೋಡ್ರಿ, ಈಗ ಎಣ್ಣೆ ಕಾಯ್ದದ್ರಿ ಚೆಂದಾಗಿ. ಈಗ ನಾನು ಒಂದೊಂದೇ ಇಷ್ಟು ವಡ ಮಾಡ್ಕೊಂಡು ಬಂದೀನಿ ನೋಡ್ರಿ. ಇನ್ನೂ ಇಷ್ಟು ಹಿಟ್ಟು ಅದ ರೀ.
ಏ ಇಕ್ಕ ಇಕ್ಕ ಇಕ್ಕ.
ಈಗ ಬರ್ರಿ, ನಿಮಗೆ ಕರ್ದು ಕರ್ದು ತೋರಿಸ್ತೀನಿ. ಫ್ಲೇಮ್ ಫುಲ್ ಮೀಡಿಯಮ್ದಾಗ ಇಕ್ಬೇಕ್ರಿ. ನಾನು ಒಟ್ಟಿಗೆಯಲ್ಲಿ ಒಂದು ನಾಲ್ಕು ವಡನ ಬಿಟ್ಟಿದ್ದೀನಿ ರೀ. ಈಗ ನೋಡ್ರಿ ಉಲ್ಟಾ ಹಾಕೋಬೇಕ್ರಿ ಈಗ ಒಂದೊಂದಾಗಿ.
ಹಾಂ, ಮಾಡ್ತಾ. ಓಕೆ,
ನಾವು ಎಣ್ಣೆಗೆ ಹಾಕ್ತಿಲ್ಕೆ ಉಲ್ಟಾ ಹಾಕೋಬಾರ್ದ್ರಿ, ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಹೂವಿಂದ ಅಂದ್ರೆ ಒಡೆ ಚಾನ್ಸ್ ಇರ್ತಾವ್ರಿ, ರೌದು ಇರ್ತದಲ್ರಿ ಹಂಗಂತ ಹೇಳಿಬಿಟ್ಟು.
ಮನು ಕೋಣ ಕೊಡ್ತಾ.
ಮೀಡಿಯಮ್ ಫ್ಲೇಮ್ದಾಗೆ ಕರ್ಕೋಬೇಕ್ರಿ, ಯಾಕಂದ್ರೆ ಒಳಗೆಲ್ಲ ಚಂದ ಬೆಂದು ಕುದೀತಾವ, ಇಲ್ಲ ಅಂದ್ರೆ ಒಳಗೆಲ್ಲ ಹಸಿ ಹಸಿ ಇದ್ಬಿಟ್ಟು ಮೇಲ್ಗಡೆ ಎಲ್ಲ ಕೆಂಪಗಿರ್ತದ, ಬಟ್ ಒಳಗೆಲ್ಲ ಹಸಿ ಹಸಿ ಹಂಗೆ ಇರ್ತದ್ರಿ. ಹಂಗಂತ ಹೇಳ್ಬಿಟ್ಟು ಮೀಡಿಯಮ್ ಫ್ಲೇಮ್ದಾಗೆ ಕರ್ಕೋಬೇಕು ನಾವು. ಫ್ರೆಂಡ್ಸ್ ನೋಡ್ರಿ, ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗಿ ಹೊಂಟದ, ನೀವು ನೋಡ್ತಿರ್ಬಹುದು. ಸ್ವಲ್ಪ ಗೋಲ್ಡನ್ ಕಲರ್ ಅಂತ ತಿರುಗ್ಯದ್ರಿ. ಈಗ ಹಿಂಗೆ ಚಂದ ರೆಡ್ ಕಲರ್ ಆಗಿ ಈ ಗುಳ್ಳಿ ಗುಳ್ಳಿ ಅಷ್ಟು ಕಮ್ಮಿ ಆಗ್ಬೇಕ್ರಿ, ಅಲ್ಲಿಗೆ ಚಂದ ಫ್ರೈ ಆಗ್ತಾವ ನೋಡ್ರಿ. ಇದೇ ಥರ ಉಲ್ಟಾ ಸೀದಾ ಉಲ್ಟಾ ಸೀದಾ ತಿರ್ಕೊಂಡ್ಬಿಟ್ಟು ಚಂದ ಕರ್ಕೊಂಡು ಬರ್ಬೇಕ್ರಿ. ಎರಡು ಸೈಡ ತಿರ್ಕೋತ ಕರ್ಕೊಂಡೇವು ಅಂದ್ರೆ ಎರಡು ಸೈಡ ಸೇಮ್ ಕಲರ್ ಸೇಮ್ ಆಗಿ ಬರ್ತಾವ್ರಿ, ಇಲ್ಲಾಂದ್ರೆ ಒಂದು ಕಡೆ ಕೆಂಪಗ. ಫ್ರೆಂಡ್ಸ್ ನೋಡ್ರಿ, ಇವನು ಚಂದ ಫ್ರೈ ಆಗಿದೆ ಐತ್ರಿ. ನೀವು ನೋಡ್ತಿರ್ಬೋದು ಕಲರ್ ಎಲ್ಲ ಎಷ್ಟು ಮಸ್ತ್ ಬಂದದ ಅಂತ ಹೇಳ್ಬಿಟ್ಟು. ಇವನು ನಾನು ಒಂದು ಪ್ಲೇಟ್ದಾಗ ತಕ್ಕೋತೀನಿ ರೀ. ನೋಡ್ರಿ, ಇನ್ಸ್ಟೆಂಟಾಗಿ ಮಾಡ್ಬೋದು ಫ್ರೆಂಡ್ಸ್. ಬೇ ಉದ್ದಿನ ಬ್ಯಾಳಿ, ತಿಂಬ ಸೋಡಾ ಏನು ಇಲ್ದಗತ್ಲೆನೇ ಮಾಡ್ಬೋದು ರೀ. ಜಸ್ಟ್ ಒಂದು ಕಪ್ ರವೆ ಇತ್ತು ಅಂದ್ರೆ ಸಾಕ್ರಿ. ನೋಡ್ರಿ, ಈಗ ಇವಿಷ್ಟು ವಡನು ಅದೇ ಥರ ಕರ್ಕೊಂಡ್ಬರ್ತೀನಿ ಫ್ರೆಂಡ್ಸ್. ನೋಡ್ರಿ, ಇವಷ್ಟು ವಡ ಕರ್ದಿದ್ದಾಯ್ತು ನೋಡ್ರಿ. ಇಷ್ಟ ಆಗ್ಯಾವ್ರಿ. ಖಾಲಿ ಎರಡೇ ಎರಡು ಕಪ್ಪು ರವೆ ಯೂಸ್ ಮಾಡಿದ ಸಲಿಂದ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ ಫ್ರೆಂಡ್ಸ್. ನಮ್ಮ ಆಯುಷಿಗಂತೂ ಸಖತ್ ಇಷ್ಟ ಆಗ್ಯಾವ್ರಿ. ನಮ್ಮ ಆಯುಷು ಮನೋಹರ ಕುಂತಿಲ್ಲ ಥರ ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್, ಭಾರಿ ಮಸ್ತ್ ಬಂದವ್ರಿ. ನಾನು ನಿಮಗೆ ಆಲ್ರೆಡಿ ಒಂದು ಮುರ್ದಿ ತೋರಿಸ್ತೀನಿ ನೋಡ್ರಿ ಈಗ.
ನೋಡ್ರಿ, ಒಳಗೆಲ್ಲ ಎಷ್ಟು ಗರಿ ಗರಿಯಾಗಿ ಬಂದವ ಅಂತ ಹೇಳ್ಬಿಟ್ಟು. ನಾವು ರೌಲಿಂದ ಮಾಡಿದೇವು ಅಂತ ಅನ್ಸೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಮಸ್ತ್ ಬಂದವ್ರಿ. ನೀವು ನೋಡ್ತಿರ್ಬೋದು. ತಿಲ್ಲತ್ತೂ ಟೇಸ್ಟ್ ಅದೇ ಥರ ಅದಾನಿ ಫ್ರೆಂಡ್ಸ್. ಈಗ ನೋಡ್ರಿ, ಚಟ್ನಿ ಜೊತೆ ತಿಲ್ಲತ್ತೀವಿ ಅಂದ್ರೆ ಭಾಳ ಮಸ್ತ್ ಮಜಾ ಬರ್ತದೆ ನೋಡ್ರಿ. ಶೇಂಗಾ ಚಟ್ನಿ, ಕಾಯಿ ಚಟ್ನಿ ಸಂಗಟ ತಿಲ್ಲತ್ತರ್ ಭಾರಿ ಮಸ್ತ್ ಹತ್ತದ ನೋಡ್ರಿ, ಅಷ್ಟು ಸಖತ್ತಾಗ್ಯಾವ್ರಿ. ಹ್ಞೂ ನಂಬೋಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಮಸ್ತ್ ಆಗ್ಯಾವ್ರಿ. ಕ್ರಿಸ್ಪಿ ಕ್ರಿಸ್ಪಿ, ಒಳಗೆ ಸಾಫ್ಟಾಗಿ. ಇನ್ನೂ ಎಷ್ಟು ತಿಳಿ ಎಷ್ಟಿಲ್ಲ ಅಂತ ಅನ್ನಿಸ್ಲತ್ತದ್ರಿ. ಈಗ ಜಸ್ಟ್ ಒಂದೇ ತುತ್ತಿಕೊಂಡ್ರೆ ನೋಡ್ರಿ, ಒಳಗಡೆ ಎಲ್ಲ ಗರಿ ಗರಿಯಾಗಿ ಬಂದವ್ರಿ. ಎಷ್ಟು ಹಸಿ ಹಸಿ ಏನೂ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೇನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends.